ಎಲ್ಲರಿಗೂ ನಮಸ್ಕಾರ. ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ಸ್ವಾಗತ. ಕಟಕ ರಾಶಿಯವರು ಹಿಂದೆ ತುಂಬ ಒಳ್ಳೆಯ ದಿನಗಳನ್ನು ಅನುಭವಿಸಿದ್ದೀರಾ. ಆದರೆ ಈ ತಿಂಗಳು ಸ್ವಲ್ಪ ವಿಭಿನ್ನವಾಗಿದೆ. ಅದು ಏನಪ್ಪ ಅಂತ ಹೇಳೋದಾದರೆ, ಈ ರಾಶಿಯವರು ತುಂಬಾ ಕಷ್ಟಪಡುವಂಥ ವ್ಯಕ್ತಿಗಳು. ಈ ರಾಶಿಯವರ ಮಹತ್ವ ಏನಪ್ಪ ಅಂದರೆ, ಯಾರ ಮೇಲೂ ಕೂಡ ಇವರು ಡಿಪೆಂಡ್ ಆಗೋದಿಲ್ಲ. ತನ್ನ ಸ್ವಂತ ದುಡಿಮೆಯಲ್ಲೇ ಇವರು ಜೀವನವನ್ನು ಸಾಕೋಬೇಕು ಅನ್ನೋ ಅಷ್ಟು ನಂಬಿಕೆಯನ್ನು ತಾವು ಒಳಡಿಸ್ಕೊಬಿಟ್ಟಿರ್ತಾರೆ. ಒಳ್ಳೆಯ ರೀತಿಯಾದಂಥ ಮನೆ ಭಾವನೆಗಳನ್ನು ಕೂಡ ಇಟ್ಕೊಂಡಿರ್ತಾರೆ. ಒಳ್ಳೆಯ ಬಾಂಧವ್ಯ ಅನ್ನೋದು ಇವ್ರಿಗೆ ತುಂಬ ಮುಖ್ಯ ಆಗಿರುತ್ತೆ. ಇವರ ಮನಸ್ಸಿಗೆ ಯಾರಾದರೂ ಈ ನವೆಂಬರ್ ತಿಂಗಳಲ್ಲಿ ಈ ಕಟಕ ರಾಶಿಯವರು ಒಳ್ಳೆಯ ದಿನಗಳನ್ನು ಅನುಭವಿಸ್ತಾರೆ ಅಂತ ಹೇಳಿದ್ರೆ ತಪ್ಪಾಗೋದೇ ಇಲ್ಲ. ಈ ಕಟಕ ರಾಶಿಯವರು ಮೊದಲು ಕಷ್ಟಪಟ್ಟು ದುಡಿಯುವಂಥ ವ್ಯಕ್ತಿಗಳು ಆಗಿದ್ದರೆ, ಇವರ ಜೀವನದಲ್ಲಿ ಯಾವುದೆಲ್ಲ ಒಳ್ಳೆಯ ರೀತಿಯ ಶುಭ ಫಲಗಳು ಇದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರು ಕೂಡ ಕಟಕ ರಾಶಿಯವರೇ ಆಗಿದ್ದರೆ ಈ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ಕಟಕ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳು ಒಳ್ಳೆ ಶುಭ ಫಲಗಳು ಏನಪ್ಪ ಅಂತ ಹೇಳೋದಾದರೆ, ಅವರು ಬಹಳನೇ ಯೋಗಗಳನ್ನು ಕೂಡ್ಕೊಂಡು ಬಂದಿದ್ದಾರೆ. ಶುಕ್ರಗ್ರಹ ಈ ಕಟಕ ರಾಶಿಯವರಿಗೆ ಈ ತಿಂಗಳಲ್ಲಿ ಬಹಳ ಅಂದರೆ ಬಹಳನೇ ಯೋಗಗಳನ್ನ ತಂದುಕೊಡ್ಲಿದ್ದಾನೆ. ಶುಕ್ರಗ್ರಹ ಈ ಕಟಕ ರಾಶಿಯವರಿಗೆ ಈ ತಿಂಗಳು ತುಂಬ ಯೋಗಕರವಾಗಿ ಇದ್ದಾನೆ. ನೀವು ಉತ್ತಮವಾದಂತಹ ದಿನಗಳನ್ನು ಈ ತಿಂಗಳಲ್ಲಿ ನೋಡ್ತಾನೆ ಹೋಗ್ಬೋದು. ಈ ರಾಶಿಯವರು 70%ರಷ್ಟು ಚೆನ್ನಾಗಿರ್ತಾರೆ. ಇನ್ನು ಗಂಡ ಹೆಂಡತಿ ವಿಷಯಕ್ಕೆ ಬರೋದಾದರೆ, ಈ ಕಟಕ ರಾಶಿಯವರಿಗೆ ತುಂಬ ಜವಾಬ್ದಾರಿಗಳು, ವಾದಗಳು, ವಿವಾದಗಳು ಇವೆಲ್ಲವನ್ನು ಕೂಡ ಅನ್ಯೋನ್ಯತೆಯಲ್ಲೇ ಬೆಳೆಸ್ಕೊಂಡು ಹೋಗ್ತಾರೆ. ಉತ್ತಮವಾದ ಬಾಂಧವ್ಯವನ್ನು ಇವರು ಚೆನ್ನಾಗಿ ಇಟ್ಕೊಂಡಿರ್ತಾರೆ. ಈ ಕುಟುಂಬದವರಿಗೆ ಶಾಂತಿ ಅನ್ನೋದು ಯಾವಾಗಲೂ ಮನೆ ತುಂಬಿರುತ್ತೆ. ಇನ್ನು ಸಂತಾನ ವಿಷಯಕ್ಕೆ ಬರೋದಾದರೆ, ಇವರು ಮಕ್ಕಳ ಬಗ್ಗೆ ಅಪೇಕ್ಷೆ ಮಾಡ್ತಿರೋದಾದರೆ, ತುಂಬ ವರ್ಷಗಳಿಂದ ಮಕ್ಕಳೇ ಇಲ್ಲ ಅಂತ ಯೋಚನೆ ಮಾಡ್ತಿರೋದಾದರೆ, ಈ ತಿಂಗಳು ಇವರಿಗೆ ಒಳ್ಳೆಯ ಸಮಯ ಆಗಿದೆ. ಹೊಸದಾಗಿ ಮದುವೆ ಆಗಿರೋರಿಗೂ ಕೂಡ ಈ ಸಂತಾನ ಬೇಕು ಅಂದ್ಕೊಳ್ಳೋರಿಗೆ ಖಂಡಿತವಾಗಿಯೂ ಕೂಡ ಈ ಸಂತಾನ ಭಾಗ್ಯ ಯೋಗ ಇದೆ. ಇನ್ನು ರೈತರ ವಿಷಯಕ್ಕೆ ಬರೋದಾದರೆ, ಈ ತಿಂಗಳು ಬೆಳೆದಿರೋಂತಹ ಬೆಳೆಗಳಿಗೆ ಒಳ್ಳೆ ರೀತಿಯ ಲಾಭಾಂಶಗಳು ಅತಿಯಾಗಿರುತ್ತೆ ಮತ್ತು ಅಧಿಕ ಬೆಳೆಯನ್ನು ಇವರು ಪಡ್ಕೊಂಡಿರ್ತಾರೆ. 2%ರಷ್ಟು ಲಾಭವನ್ನು ಕೂಡ ಇವರು ತಂದುಕೊಡ್ತಾರೆ. ಈ ಕಟಕ ರಾಶಿಯವರಿಗೆ ಇಷ್ಟೆಲ್ಲ ಯೋಗ ಇದೆ. ಮತ್ತು ವಿದ್ಯಾಭ್ಯಾಸದಲ್ಲಿ ತೊಡಗಿರೋ ವಿದ್ಯಾರ್ಥಿಗಳಾಗಿದ್ದರೆ ಇವರ ಬೆಳವಣಿಗೆ ಆಗಿರ್ಬೋದು, ಉತ್ತಮವಾದಂಥ ಪ್ರಗತಿಯನ್ನು ಕಾಣ್ತಾರೆ. ಯಾವುದೇ ರೀತಿಯ ಪರೀಕ್ಷೆಗಳಲ್ಲೂ ಕೂಡ ಯಶಸ್ವಿಯಾಗ್ತಾರೆ.
ಒಂದು ವೇಳೆ ವಿದೇಶಕ್ಕೆ ಇವರಿಗೆ ಅವಕಾಶಗಳು ಕೂಡ ಬರ್ಬೋದು. ವಿದೇಶಗಳಿಗೆ ಇವರು ಪ್ರವೇಶವನ್ನು ಮಾಡ್ಬೋದು. ಇದು ಉತ್ತಮವಾದಂತಹ ತಿಂಗಳಾಗಿದೆ ಇವರಿಗೆ. ಇನ್ನು ಶತ್ರುವಿನಿಂದ ನೀವು ಏನಾದರೂ ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ ಅದು ಆದಷ್ಟು ಬೇಗ ನಿಮಗೆ ದೂರವಾಗಲಿದೆ. ಅವರಿಂದ ನೀವು ಮುಕ್ತಿಯನ್ನು ಸಹ ಪಡೆದುಕೋತೀರಾ. ಅವರಿಂದ ಏನಾದರೂ ತೊಂದರೆಗೆ ಒಳಪಟ್ಟಿದ್ದೀರಾ ಅನ್ನೋದಾದರೆ ಕೂತು ಚರ್ಚೆ ಮಾಡಿ ಈ ವಿಷಯಗಳನ್ನು ಆದಷ್ಟು ಬೇಗ ಬಗೆಹರಿಸ್ಕೊಳ್ಳಿ. ಆಸ್ತಿ ವಿಚಾರದಲ್ಲಿ ಕೋರ್ಟು ಕಚೇರಿಗಳ ವಿಚಾರಕ್ಕೆ ಹೋಗ್ತಾ ಇದ್ದರೆ ನೀವು ಅದ್ರ ಬಗ್ಗೆ ಕೂಡ ನೀವು ಗಮನ ಹರಿಸ್ಕೊಳ್ಳಿ. ಈ ತಿಂಗಳು ನಿಮಗೆ ಗೆಲುವು ಇದ್ದೇ ಇದೆ, ಆದರೆ ನೀವು ಎಫರ್ಟ್ ಹಾಕಬೇಕಷ್ಟೇ. ಕೇಸ್ ಕೂಡ ನಿಮ್ಮ ಕಡೆನೇ ಆಗೋದಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡುಬರಲಿದೆ ಈ ಕಟಕ ರಾಶಿಯವರಿಗೆ. ಇನ್ನು ಯಾರೆಲ್ಲ ನಿರುದ್ಯೋಗಿಗಳಿದ್ದೀರಾ ಅವರಿಗೆ ಉದ್ಯೋಗಗಳ ಅವಕಾಶಗಳು ಸಿಗಲಿದೆ. ನಿಮ್ಮ ಮನೆ ಬಾಗಿಲಿಗೆ ಸಹ ಅದು ಹುಡ್ಕೊಂಡು ಬರೋ ಥರ ಇದೆ. ಇನ್ನು ರಾಜಕೀಯದ ವಿಷಯದಲ್ಲಾದರೆ ನೀವು ಉತ್ತಮ ಹೆಸರನ್ನು ಸಹ ಪಡೆದುಕೊಳ್ಬೋದು. ಹೆಚ್ಚಿನ ಸ್ಥಾನಕ್ಕೆ ಮೇಲಕ್ಕೆ ಹೋಗುವಂಥ ಅವಕಾಶಗಳು ಕೂಡ ನಿಮಗೆ ಈ ತಿಂಗಳು ಕಟಕ ರಾಶಿಯವರಿಗೆ ಸಿಗ್ತಾ ಇದೆ. ಒಂದು ಒಳ್ಳೆ ಕೆಲಸದಲ್ಲಿ ಇದ್ದರೆ ಅವ್ರಿಗೆ ಸ್ಯಾಲ್ರಿ ಕೂಡ ಇನ್ಕ್ರೀಸ್ ಆಗೋ ಥರ ಲಕ್ಷಣಗಳು ಕಾಣ್ತಾ ಇವೆ. ಪ್ರಮೋಷನ್ ಕೂಡ ಸಿಕ್ಕಿದ್ರೂ ಸಿಗಬಹುದು. ಯಾವುದೇ ರೀತಿಯಾದಂಥ ಆತುರ ಬೇಡ, ಮೋಸ ಬೇಡ. ಒಳ್ಳೆಯ ರೀತಿಯ ಮಾರ್ಗದಲ್ಲಿ ಒಳ್ಳೆಯ ದಾರಿಯಲ್ಲಿ ನಡೀರಿ. ಸುಗಮವಾದ ಹಾದಿ ನಿಮ್ಮದೇ ಆಗಿರುತ್ತೆ. ಎಲ್ಲಿ ಎಲ್ಲಿ ಯಾವುದೇ ಜಾಗದಲ್ಲೂ ಕೂಡ ನೀವು ಗೆಲುವನ್ನು ಅನುಭವಿಸ್ಬೇಕು ಅಂದರೆ ಅಹಂಕಾರದಿಂದ ನಾನು ಎಲ್ಲ ಕೆಲಸವನ್ನು ಗೆಲ್ತೀನಿ ಅಂತ ಅಂದುಕೊಂಡ್ರೆ ಅದು ನಿಮ್ಮ ಕನಸಷ್ಟೇ. ಒಂದು ವೇಳೆ ನೀವು ಮೋಸದ ದಾರಿಯಲ್ಲಿ ಲಾಭವನ್ನು ಕಂಡುಕೊಳ್ತೀರಾ ಅಂದರೆ ನಿಮಗೆ ಅದು ವ್ಯಯವಾಗಿ ಬಿಡುತ್ತೆ. ನಿಮಗೆ ತೊಂದರೆಗಳು ಅನುಭವಿಸ್ಬೇಕಾಗುತ್ತೆ. ಒಂದು ವೇಳೆ ನೀವು ಹಾಗೆಲ್ಲ ಮಾಡೋದೇ ಆದರೆ ರಾಹುವಿನಿಂದ ನಿಮಗೆ ಅಪಾಯ ಇದೆ. ಯಾವುದೇ ಕೆಲಸದಲ್ಲೂ ನಿಮಗೆ ಆತುರ ಬೇಡ. ಯೋಚನೆ ಮಾಡಿ ಸರಿಯಾದ ಮಾರ್ಗದಲ್ಲೇ ನಡೀರಿ. ಅತಿ ವೇಗ ತುಂಬ ಒಳ್ಳೆಯದಲ್ಲ. ಇದರಿಂದ ನಿಮಗೆ ಅಪಘಾತಗಳು, ತೊಂದರೆಗಳು ಅಧಿಕವಾಗಿ ನಿಮ್ಮ ಪಾಲ್ಗೆ ಬರುತ್ತೆ. ಎಲ್ಲ ಲಾಭಗಳಿಂದ ನೀವು ನಷ್ಟವನ್ನು ಅನುಭವಿಸುವಂತಹ ಪರಿಸ್ಥಿತಿನ ನೀವೇ ತಂದ್ಕೊಬಿಡ್ತೀರಾ. ಆದಷ್ಟು ಒಳ್ಳೆಯ ಕೆಲಸಗಳನ್ನೇ ಮಾಡಿ, ಇತರಿಗೆ ಒಳ್ಳೆಯದನ್ನೇ ಬಳಸಿ, ನಿಮ್ಮ ಕೈಲಾದಷ್ಟು ಸಹಾಯವನ್ನು ಕೂಡ ನೀವು ಮಾಡಿ. ಯಾವುದೇ ರೀತಿಯ ಕೆಲಸಕ್ಕೆ ಕೈ ಹಾಕೋಕ್ಕೆ ಮುಂಚೆ ಆತುರ ಬೇಡ, ಗೊಂದಲಗಳು ಬೇಡ. ಕುಟುಂಬದವರೆಲ್ಲ ಸೇರಿಕೊಂಡು ಮಾತಾಡಿ ಪರಿಹಾರನ ತಗೊಳ್ಳಿ, ನಿರ್ಧಾರನೂ ತಗೊಳ್ಳಿ. ಇದರಿಂದ ನೀವು ಅಧಿಕ ಲಾಭವನ್ನು ಪಡ್ಕೋಬೋದು. ಇದಿಷ್ಟು ಕೂಡ ಕಟಕ ರಾಶಿಯವರಿಗೆ ಶುಭವಾದ ಫಲಗಳಾಗಲಿದೆ ಈ ತಿಂಗಳಲ್ಲಿ.
ಇನ್ನು ಅಶುಭ ಫಲ ಏನಪ್ಪ ಅಂದರೆ, ಅತಿಯಾಗಿ ಯಾರನ್ನು ನಂಬಿರ್ತೀರಾ ಅವರಿಂದ ತುಂಬ ಬೇಗ ಮೋಸ ಹೋಗ್ತಾ ಇದ್ದೀರಾ. ಯೋಚನೆ ಮಾಡಿ ನಿರ್ಧಾರ ಮಾಡಿ. ಇನ್ನು ಕೋರ್ಟ್ ಥರ ಯಾವುದೇ ರೀತಿಯ ಸಮಸ್ಯೆಗಳಿಗೆ ನೀವು ಸಿಲುಕಿದ್ರೆ ಅದರಿಂದ ಸ್ವಲ್ಪ ತೊಂದರೆಗೆ ಒಳಪಡಬೇಕಾಗುತ್ತೆ. ಸ್ವಲ್ಪ ಪ್ರಯತ್ನವನ್ನು ಅಧಿಕವಾಗಿ ಮಾಡಿ. ಯಾವುದೇ ರೀತಿಯ ತೊಂದರೆ ಬರದೇ ಇರೋ ಹಾಗೆ ಮುನ್ನೆಚ್ಚರಿಕೆ ವಹಿಸಿ. ಈ ಸಮಸ್ಯೆಗಳಿಗೆ ಪರಿಹಾರ ಏನಪ್ಪ ಅನ್ನೋದೇ ಆದರೆ, ದುರ್ಗಾದೇವಿಯ ಆರಾಧನೆಯನ್ನು ಮಾಡಿ. ಮನಃಶಾಂತಿಗಾಗಿ ಹನುಮಾನ್ ಚಾಲೀಸವನ್ನು ಆರಾಧನೆ ಮಾಡಿಕೊಳ್ಳಿ. ಪ್ರತಿದಿನ ಬೆಳಿಗ್ಗೆ ಎದ್ದಾಗ ಸೂರ್ಯ ನಮಸ್ಕಾರ ಮಾಡಿ. ದೇವರ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲಿ ಅಂತ ಕೇಳ್ತಾ ನಿಮ್ಮ ಯಶಸ್ಸನ್ನು ಭಾವಿಸ್ತಾ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. ಶುಭವಾಗಲಿ, ಶುಭ ದಿನ.